ಇದು ಬೆಂಗಳೂರಿನ ಒಂದೆರಡು ಪ್ರದೇಶದ ಪರಿಸ್ಥಿತಿಯಲ್ಲ, ಹಲವು ಭಾಗಗಳಲ್ಲಿ ಇದೇ ರೀತಿಯಾಗಿರುವಂತಹ ಸಿಚುಯೇಷನ್ ಇದೆ. ಅದರಲ್ಲೂ ಕೂಡ ನಾಗವಾರದಲ್ಲೂ ಕೂಡ ಮಳೆಯಿಂದಾಗಿ ಸಾಕಷ್ಟು ಸಂಕಷ್ಟವನ್ನ ಅಲ್ಲಿನ ಜನರು ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಳೆಗೆ ಮುಳುಗೋಯ್ತು bengaluru. ನಾಗವಾರದಲ್ಲೂ ಕೂಡ ಮಳೆಯಿಂದಾಗಿ ಸಂಕಷ್ಟ ಎದುರಾಗಿದೆ. ಎಲಿಮೆಂಟ್ಸ್ ಮಾಲ್ ಎದುರು ನೀರು ನಿಂತ್ಕೊಂಡು ಅಲ್ಲಿನ ಜನರು ಕೂಡ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ನಂದಗೋಕುಲ ಬಡಾವಣೆಯಲ್ಲಿ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಮನೆಗೆ ನೀರು ನುಗ್ಗಿದೆ. ರಾತ್ರಿಯೆಲ್ಲ ಜನರು ಜಾಗರಣೆ ಮಾಡುವಂತ ಪರಿಸ್ಥಿತಿ. ಇನ್ನು ಮಕ್ಕಳು ನೀರು ನಿಂತಿರೋದ್ರಿಂದಾಗಿ ಶಾಲೆಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದೃಶ್ಯಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ಇಡೀ ಜಾಗರಣೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರೋದನ್ನು ಗಮನಿಸ್ತಾ ಇದ್ದೀವಿ. ಇಡೀ ಪ್ರದೇಶವೇ ಸಂಪೂರ್ಣವಾಗಿ ಅಲ್ಲಿ ನೀರಿನಿಂದ ಆವೃತ್ತಿಯಾಗಿದೆ. ಮಳೆ ನಿಂತು ಅದಾಗ್ಲೇ 3-4 ಗಂಟೆ ಕಳೆದು ಹೋಗಿದೆ. ಅದಾದ ನಂತರವೂ ಕೂಡ ಈ ಪ್ರಮಾಣದಲ್ಲಿ ನೀರು ನಿಂತ್ಕೊಂಡಿರೋದನ್ನ ಗಮನಿಸಬಹುದು. ನೀರು ಸಂಪೂರ್ಣವಾಗಿ ತಗ್ಗೋದಕ್ಕೆ ಇನ್ನೂ ಕೂಡ ಸಾಕಷ್ಟು ಟೈಮ್ ಬೇಕು ಅಂತ ಅನ್ಸುತ್ತೆ. ಒಂದಷ್ಟು ಭಾಗಗಳಲ್ಲಿ ರಕ್ಷಣಾ ಕಾರ್ಯಾಚರಣೆಗಳನ್ನು ಕೂಡ ನಡೆಸಲಾಗ್ತಾ ಇದೆ. ನಾಗವಾರದಲ್ಲೂ ಕೂಡ ಮಳೆಯಿಂದಾಗಿ ಸಾಕಷ್ಟು ಸಂಕಷ್ಟವನ್ನ ಅಲ್ಲಿನ ಜನರು ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಳೆಗೆ ಮುಳುಗೋಯ್ತು bengaluru. ನಾಗವಾರದಲ್ಲೂ ಕೂಡ ಮಳೆಯಿಂದಾಗಿ ಸಂಕಷ್ಟ ಎದುರಾಗಿದೆ. ಎಲಿಮೆಂಟ್ಸ್ ಮಾಲ್ ಎದುರು ನೀರು ನಿಂತ್ಕೊಂಡು ಅಲ್ಲಿನ ಜನರು ಕೂಡ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ನಂದಗೋಕುಲ ಬಡಾವಣೆಯಲ್ಲಿ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಮನೆಗೆ ನೀರು ನುಗ್ಗಿದೆ. ರಾತ್ರಿಯೆಲ್ಲ ಜನರು ಜಾಗರಣೆ ಮಾಡುವಂತ ಪರಿಸ್ಥಿತಿ. ಇನ್ನು ಮಕ್ಕಳು ನೀರು ನಿಂತಿರೋದ್ರಿಂದಾಗಿ ಶಾಲೆಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದೃಶ್ಯಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ಇಡೀ ಜಾಗರಣೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರೋದನ್ನು ಗಮನಿಸ್ತಾ ಇದ್ದೀವಿ. ಇಡೀ ಪ್ರದೇಶವೇ ಸಂಪೂರ್ಣವಾಗಿ ಅಲ್ಲಿ ನೀರಿನಿಂದ ಆವೃತ್ತಿಯಾಗಿದೆ. ಮಳೆ ನಿಂತು ಅದಾಗ್ಲೇ 3-4 ಗಂಟೆ ಕಳೆದು ಹೋಗಿದೆ. ಅದಾದ ನಂತರವೂ ಕೂಡ ಈ ಪ್ರಮಾಣದಲ್ಲಿ ನೀರು ನಿಂತ್ಕೊಂಡಿರೋದನ್ನ ಗಮನಿಸಬಹುದು. ನೀರು ಸಂಪೂರ್ಣವಾಗಿ ತಗ್ಗೋದಕ್ಕೆ ಇನ್ನೂ ಕೂಡ ಸಾಕಷ್ಟು ಟೈಮ್ ಬೇಕು ಅಂತ ಅನ್ಸುತ್ತೆ. ಒಂದಷ್ಟು ಭಾಗಗಳಲ್ಲಿ ರಕ್ಷಣಾ ಕಾರ್ಯಾಚರಣೆಗಳನ್ನು ಕೂಡ ನಡೆಸಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.